ಬಾಗಲಕೋಟೆ ಜಿಲ್ಲೆಯ ಬುದ್ನಿ ಗ್ರಾಮದಲ್ಲಿ ದಾಖಲೆಯ ಮೊತ್ತಕ್ಕೆ ಮಾರಾಟವಾದ ಎತ್ತು. ಹೌದು, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಬುದ್ನಿ ಗ್ರಾಮದ ಮಹಾದೇವಪ್ಪ ಕೋಲೂರ್ ಎಂಬುವರ ಎತ್ತು ದಾಖಲೆಯ ಮೊತ್ತಕ್ಕೆ ಮಾರಾಟವಾಗುವ ಮೂಲಕ ಎಲ್ಲರ ಗಮನವನ್ನು ಸೆಳೆದಿದೆ. ಜೂನ್ 7ರ ರಾತ್ರಿ 8 ಗಂಟೆ ಸಂದರ್ಭ ಬುದ್ನಿ ಗ್ರಾಮದ ಮಹಾದೇವಪ್ಪ ಕೋಲೂರ್ ಎಂಬ ರೈತರ ಈ ಎತ್ತು 5,11,000 ರೂಪಾಯಿಗಳಿಗೆ ಮಾರಾಟವಾಗುವ ಮೂಲಕ ಎಲ್ಲರಲ್ಲೂ ಅಚ್ಚರಿಯನ್ನ ಮೂಡಿಸಿದೆ. ಈ ಎತ್ತು ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲಿ ಈ ಹಿಂದೆ ನಡೆದಂತಹ ತೆರೆಬಂಡಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅನೇಕ ಬಹುಮಾನಗಳನ್ನು ಪಡೆದುಕೊಂಡಿದೆ. ನೋಡಲು ದಷ್ಟಪುಷ್ಟ, ಕಟ್ಟುಮಸ್ತಾದ ದೇಹ, ಎತ್ತರದ ನಿಲುವು, ನೋಡಲು ಆಕರ್ಷಕ, ಎಂತಹದ್ದೇ ಅಖಾಡದಲ್ಲೂ ಎದುರಾಳಿ ಎತ್ತನ್ನ ಮಣಿಸುವ ತಾಕತ್ತು ಹೊಂದಿರುವ ಈ ಎತ್ತನ್ನ ಇದೀಗ ಮಹಾರಾಷ್ಟ್ರ ರಾಜ್ಯದ ಪುಣೆ ನಗರದ ವಿರಾಟ್ ಕಾಟೇದಾರ್ ಎನ್ನುವವರು ಬರೋಬ್ಬರಿ 5,11,000 ರೂಪಾಯಿಗಳಿಗೆ ಖರೀದಿಸಿದ್ದಾರೆ. ಇನ್ನು ಈ ಎತ್ತನ್ನ ಮಾರಾಟ ಮಾಡಿದ ರೈತನ ಮನೆಯವರು ಎತ್ತಿಗೆ ಆರತಿ ಬೆಳಗಿ, ಗುಲಾಲೆರಚಿ ಮತ್ತು ಯುವಕರು ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ದಾರೆ. ಆದರೂ ಕೂಡ ಭಾರದ ಮನಸ್ಸಿನಿಂದಲೇ ಎತ್ತಿಗೆ ಹೊಸ ಮಾಲೀಕರೊಂದಿಗೆ ವಿದಾಯ ಹೇಳಿದ್ದಾರೆ. ಗ್ರಾಮದ ಹನುಮಾನ್ ದೇವಸ್ಥಾನದಲ್ಲಿ ಎತ್ತಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನ ಮಾಡಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಸಿದ್ಧಾರೂಢ ಮಠದ ಪರಮಪೂಜ್ಯ ಶ್ರೀ ಸಿದ್ಧಾನಂದ ಶ್ರೀಗಳು ಹಾಗೂ ಷಣ್ಮುಖ ಕೋಲೂರು ಮತ್ತು ಬಸವರಾಜ್ ಎರ್ನಾಳ್ ಎನ್ನುವ ರೈತರು, ಈ ಎತ್ತನ್ನ ಈ ಹಿಂದೆ ಮಹಾದೇವಪ್ಪನವರು ಕೇವಲ 72,000 ರೂಪಾಯಿಗಳಿಗೆ ಖರೀದಿಯನ್ನ ಮಾಡಿದ್ರು. ಎರಡು ಹಲ್ಲು ಉಳ್ಳಂಥ ಈ ಎತ್ತು ಈ ಹಿಂದೆ 72,000 ರೂಪಾಯಿಗಳಿಗೆ ಖರೀದಿಯಾಗಿತ್ತು. ಅದನ್ನ ಅಚ್ಚುಕಟ್ಟಾಗಿ ಬೆಳೆಸಿ ವಿವಿಧ ತೆರೆವಂಡಿ ಸ್ಪರ್ಧೆಗಳಲ್ಲಿ ಭಾಗಿಯಾಗುವಂತೆ ಮಾಡಿದ್ರು. ಈಗ ಈ ಎತ್ತು ಪುಣೆ ನಗರದ ಮುಖಂಡರೊಬ್ಬರು ಖರೀದಿ ಮಾಡಿಕೊಂಡು ಹೋಗಿದ್ದಾರೆ. ಇದನ್ನ ದೇವಸ್ಥಾನದ ರಥವನ್ನು ಎಳೆಯಲು ಬಳಸಿಕೊಳ್ಳುತ್ತಾರೆ ಎಂದು ಹೇಳಿದ್ದಾರೆ ಅಂತ ತಿಳಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಬೀಳ್ಕೊಡುವ ಸಮಯದಲ್ಲಿ ರೈತನ ಮನೆಯವರು ಹಾಗೂ ಸ್ಥಳೀಯರಾದ ಪರಪ್ಪ ಕೋಲೂರ್, ಮಲ್ಲಪ್ಪ ಕೋಲೂರ್, ಅರುಣ್ ಕೋಲೂರ್, ಅನಿಲ್ ಕೋಲೂರ್, ಸಿದ್ದಪ್ಪ ಕೋಲೂರ್, ಬಸು ಕೋಲೂರ್, ರಾಚಪ್ಪ ಕೋಲೂರ್ ಸೇರಿದಂತೆ ಗ್ರಾಮದ ಪ್ರಮುಖರು ಉಪಸ್ಥಿತರಿದ್ದು ಎತ್ತಿಗೆ ವಿದಾಯವನ್ನ ಹೇಳಿದರು.
ಜಿಲ್ಲೆಯ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಗ್ರಾಮವಾಗಿರ್ತಕ್ಕಂಥ ಬುದ್ನಿಯ ಮಲ್ಲಪ್ಪ ಪರಪ್ಪ ಕೋಲೂರು ಇವರು ಸಾಕಿರ್ತಕ್ಕಂಥ ಎತ್ತನ್ನು ಮಹಾದೇವಪ್ಪ ಪರಪ್ಪ ಕೋಲೂರವರು ಅವರು ಸಾಕಿರ್ತಕ್ಕಂಥ ಎತ್ತನ್ನು ಮಹಾರಾಷ್ಟ್ರದವರು 5,11,000 ರೂಪಾಯಿಗೆ ಇದನ್ನು ಖರೀದಿ ಮಾಡಿದ್ದಾರೆ.
ಮಹಾದೇವಪ್ಪ ಪರಪ್ಪ ಕೋಲೂರು.
ಇಲ್ಲಿ ಅವರು ಯಾವ ರೀತಿಯಾಗಿ ಅದನ್ನು ಬೆಳೆಸಿದ್ರು, ಅದನ್ನು ನೋಡಿರ್ತಕ್ಕಂಥ ಅದರ ಬೆಳವಣಿಗೆ ಮತ್ತು ಅದರ ಷರತ್ತನ್ನು ನೋಡಿರ್ತಕ್ಕಂಥ ಮಹಾರಾಷ್ಟ್ರದವರು ಇದನ್ನು 5,11,000 ಆದರೂ ಪರವಾಗಿಲ್ಲ, ಇದನ್ನು ಖರೀದಿ ಮಾಡಬೇಕು ಅಂತ ತಿಳಿದು ಇದನ್ನು ತಗೊಂಡು ಹೊಂಟಿದ್ದಾರೆ. ಇದು ಅವರಿಗೂ ಕೂಡ ಒಳ್ಳೆಯದಾಗಲಿ ಮತ್ತು ಇದರಿಂದ ಅವರು ಕೂಡ ಸಮೃದ್ಧಿಯನ್ನು ಪಡೀಲಿ, ಬಸವಣ್ಣನೂ ಕೂಡ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ನಮ್ಮ ಆಶೆ.